ನಿಮ್ದು ಯಾವ ಥರ ಇದೆ ಪ್ಲ್ಯಾನ್ಸ್ ಸೆಲೆಬ್ರೇಷನ್ಸ್ಗೆ?
ಅಫ್ಕೋರ್ಸ್ ಅವರ Appu ಸರ್ ಪುಣ್ಯಭೂಮಿಗೆ ನಾಳೆ ಐವತ್ತನೇ ವರ್ಷದ ಇದಲ್ವಾ, ಹುಟ್ಟುಹಬ್ಬ ಅಲ್ವಾ, ಹಂಗಾಗಿ ಹೋಗ್ತಾ ಇದ್ದೀವಿ. ನಾಳೆ ವಿಸಿಟ್ ಮಾಡ್ತೀವಿ. ಆ್ಯಂಡ್ ಆ್ಯಸ್ ಯೂಶುವಲ್ ಅವ್ರು ಮಾಡಿರೋ ಒಳ್ಳೆ ಕೆಲಸಗಳ ಮೂಲಕ ನಾವು ಏನು ಮಾಡಬೇಕು ಅದನ್ನು ಮಾಡ್ತೀವಿ. ಆ, ಹೊರಗಡೆ ಎಲ್ಲೂ ಹೇಳ್ಕೊಳ್ಳೋದಕ್ಕೆ ಅಷ್ಟು ಇಷ್ಟಪಡಲ್ಲ, but yes, like to do something. ಅವರ ಒಂದು ಮಾರ್ಗದರ್ಶನ, ಅವ್ರು ಏನು ಮಾಡಿಕೊಟ್ಟು ಹೋಗಿದ್ದಾರೆ ಅದನ್ನು ಅವ್ರ ಲೆಗಸಿ ಕಂಟಿನ್ಯೂ ಮಾಡ್ಬೇಕಂತಂದರೆ ಅವ್ರು ಮಾಡಿರೋ ಕೆಲಸಗಳು ನಾವು ಮಾಡಿದ್ರೆ ಮುಂದೆ ನಮಗೂ ಒಳ್ಳೇದಾಗುತ್ತೆ.
ಸರ್, ನಿಮ್ಮ ಹಿಂದೆ ಒಂದು ಫೋಟೋ ಇದೆ, ವಾಲ್ ಇದೆ. ಸೊ ನಿಮ್ಗೆ ಯಾವ ಫೋಟೋಸ್ ಇಷ್ಟ ಆಯಿತು ಅಥವಾ ನಿಮ್ಮ ಒಂದು ಇದನ್ನು ಏನು ಹೇಳ್ಬೋದು?
ಅವರ ನಗು ಅಲ್ಲಿ ಸೆಂಟ್ರಲ್ ಇದೆಯಲ್ಲ, ಆ ಒಂದೇ ಒಂದು ಫೋಟೋ ಅವರು ನಗು ಇಲ್ಲದೆ ಇಲ್ಲ, ಪ್ರತಿಯೊಂದು ಯಾವಾಗಲೂ ನಗ್ನಗ್ತಾ ಇದ್ದವರು. ಸೊ you can see, ಅದರಲ್ಲಿ ತುಂಬ ಕಲಿಯೋದಿದೆ. ನಾವು ಯಾವಾಗಲೂ ನಗ್ನಗ್ತಾ ಇದ್ದರೆ ಜೀವನ ಹೆಂಗ್ ಬೇಕಾದರೂ ಏನೋ ಫೇಸ್ ಮಾಡ್ಬೋದು ಅನ್ನೋದು ಎಲ್ಲ ಸಂದರ್ಭಗಳಲ್ಲೂ. ಸೊ ಎಲ್ಲರನ್ನೂ ಒಂದೇ ರೀತಿ ಟ್ರೀಟ್ ಮಾಡ್ತಾ ಇದ್ರು. ತುಂಬ ಕಲಿಯೋದಿದೆ ಅವರು.
ಓಕೆ, thanks. ಓಕೆನಾ?
ಹ್ಮ್.
ಓಕೆ.